ಅಮ್ಮ ಈಗ ಇಲ್ಲಿ ವಾಕ್ ಮಾಡ್ತಾ ಇದ್ರು, ನಾವು ಬಂದು ಇವ್ರಿಗೆ ಸರ್ಪ್ರೈಸ್ ಕೊಟ್ವಿ.
ಅವ್ರು ಅಲ್ಲಿ ಹೋದ್ರು.
ಹೆಂಗಿತ್ತು ಸರ್ಪ್ರೈಸ್?
ನಾನು ವಾಕ್ ಮಾಡ್ತಾ ಇದ್ದೀನಿ, ವಾಕ್ ಮಾಡ್ತಾ ಇದ್ದೀನಿ, ನೋಡ್ಬಿಟ್ಟು ಶಾಕ್ ಆಗೋಯ್ತು ನನಗೆ.
ಮೆತ್ತಗೆ ವಾಕ್ ಮಾಡು ಆಯ್ತು ಈಗ. ಸೊ ಇಲ್ಲಿ ಪಾರ್ಕ್ ಸಖತ್ತಾಗಿದೆ. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆನೆ ಪಾರ್ಕು. ಸೊ ನೋಡಿ ಪಾರ್ಕ್ ಎಲ್ಲ ಚೆನ್ನಾಗಿದೆ ಇಲ್ಲಿ ತುಂಬ.
ಅಲ್ಲ ಅಲ್ಲ, ಹಿಂಗ್ ಬಾ, ಹಿಂಗ್ ಹೋಗೋಣ ಬಾ.
ಹೆಂಗಿದೆ ಅಮ್ಮ ಪಾರ್ಕು?
ಇಲ್ಲಿ ಶ್ರುತಿ ಬಾ.
ಚೆನ್ನಾಗೈತೆ.
ಯಾಕೆ
ಆಟ ಆಡಕ್ ಹೋಗ್ತಾ ಇದ್ವಿ ಅಲ್ಲಿ ಚಿಕ್ಕ ಮಕ್ಳು ಆಟ ಆಡ್ತಾರೆ.
ಎಲ್ಲಿ? ಹಾ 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 ಹಾ, ಅಲ್ಲಿ ಹೋಗಿ ಆಟ ಆಡಕ್ ಹೋದ್ರೆ ಎಲ್ಲ ಡಬ ಡಬ ಅಂತ ಬಿದ್ದೋಯ್ತದೆ.
ಇಲ್ಲ, ಅಲ್ಲಿ ಸ್ವಿಂಗ್ ಚೆನ್ನಾಗಿರುತ್ತೆ. ಎಲ್ಲಾ ಮಕ್ಳು ನೆದಳಿಸ್ಬಿಟ್ಟು ಆಟ ಆಡೋದ.
ಸೊ ಓಕೆ, ನೋಡೋಣ ಬನ್ನಿ. ಓಕೆ, ಅಲ್ಲಿ ನೋಡಿ, ಅಲ್ಲಿ ಹೋಗವ್ರೆ ಏನೋ ಆಟ ಆಡೋಕ್ಕೆ ಅಂದ್ಬಿಟ್ಟು, ಏನೋ ಆಟ ಆಡೋಕ್ಕೆ ಅಂತ ಹೋಗೋಳೆ ವರ್ಷ. ಅವಳಿಗೆ ಏನು ಇಲ್ಲ ಅವಳು ಆಟ ಆಡೋದಕ್ಕೆ. ಸೊ ಇಲ್ಲಿ ನೋಡಿ, ಇಲ್ಲಿ ಪಾಪು ಆತಾಡ್ವಾ
ಕೈ ಕಡಿ ಕೈ
ಆತಾಡ್ವಾ ಜಾರು. ಓಯ್ ಹೋಗು.
ಪಾಪ ಅಲ್ಲಿ
ಏ ಇರ, ಅವ್ನು ಫಸ್ಟಿಂದ ಅಲ್ಲಿ ಹತ್ತು ಮಗನೇ. ಫುಲ್ಲು ಮಕ್ಳುಗಳು ಕಿರ್ಚಾಡ್ತಾವ್ರ ಹಂಗೆ.
ಇಲ್ಲಿ ಬಾ, ಇಲ್ಲಿ ಇದು ಚೆನ್ನಾಗೈತೆ, ಬಾ ಇಲ್ಲಿ ಆಡು.
ಮಾಮ ಹುಷಾರಮ್ಮ, ಹುಷಾರು ಹುಷಾರು ಹುಷಾರು. ಏ ಅಥರ್ವ ಯಾಕೋ
ಅಲ್ಲಪ್ಪ, ಅದ್ ಬಾಯಿ
ಫುಲ್ ಎದ್ರಕೊಂಬಿಟ್ಟವನ?
ನಾನು ಕೂರಿಸ್ತೀನಿ ಬಾಯಲ್ಲಿ.
ಫುಲ್ ಎದ್ರಕೊಂಬಿಟ್ಟವನ ಅವನು.
ಒಂದ್ಸರಿ ಕೂರ್ಸ.
ಏ ಇರ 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 ಇರ. ಕೂಚ.
ಹಿಡ್ಕ ಹಿಡ್ಕ. ಏನಿಲ್ಲ ಮಗು, ನೋಡು, ಕಾಲಿದ್ರ ಮೇಲೆ ಇಟ್ಕ,
ಚೆನ್ನಾಯ್ತಾ? ತಳ್ಳು.
ಇಲ್ಲಾಡು.
<laughs>
ಏ ರಾಜು, ಸ್ಲೋ ಮಾಡು. ಹಿಡ್ಕೊ ಕ್ಲೀನಾಗಿ. ಸ್ಲೋ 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 ನೋಡು.
ಅಯ್ಯೋ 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 ಅಯ್ಯೋ.
ಹತ್ರ ವಾಂತಿ ಬರಂಗೈತೆ ಹತ್ತು ಇದ್ರ ಮೇಲೆ. ಓಕೆ, ನಮ್ಮಮ್ಮ ಹೆಂಗೆ ಸಣ್ಣ ಆದ್ರು ಸಣ್ಣ ಆದ್ರು ಅಂತಿರಲ್ಲ, ಸೊ ನೋಡಿ ಇಲ್ಲೆಲ್ಲ ಬಂದು ತುಂಬ ವಾಕ್ ಮಾಡ್ತಾರೆ. ಸೊ ವಾಕ್ ಮಾಡಿ ನೋಡಿ ವರ್ಕೌಟ್ ಎಲ್ಲ ಮಾಡ್ತಾರೆ. ಸೊ ಇದರಿಂದ ನಮ್ಮಮ್ಮ ಆರೋಗ್ಯವಾಗಿ ಸಣ್ಣ ಆಗಿದ್ದಾರೆ. ಅರೆ ಸವಾರಿ ಆನೆ ಮೇಲೆ ಅಂಬಾರಿ. ಅವತ್ತಿಗೆ ನೋಡಿ, ನಮ್ಮ ಅತ್ತಿಗೆ ನೋಡಿ ಹಂಗ ಆಡ್ತಾ ಕೂತವ್ರೆ. ದೇವ್ರೇ.
3 hours later.
ಸೈ ಸೈ ಮೊನಾಲಿಸಾ, ಈ ಬ್ರಹ್ಮನ ಮಾಸ್ಟರ್ ಪೀಸ, ಈ ಬಿಜಿಲಿ ಜೊತೆಗೆ ಸರಸ, ಆಡೋಕೆ ಬಾರೆ ಹಂಸ, ರಫ್ ಅಂಡ್ ಟಫ್ ವೀರ, ರೋಮಿಯೋ ಲುಕ್ಕಿನ ಶೂರ,
ಕಬಾಬ್ ಮಾಡೋ ವೀರ.
ಈ ದೂರ ಯಾಕೆ ಬಾರ, ಈ ಕಬಾಬೆ ನಮ್ಮಯ ಪ್ರಾಣ.
ಏನಪ್ಪ ಫುಲ್
ಏ ಅಬ್ಬಬ್ಬ, ಕಬಾಬ್ ಬೇಯಿಸ್ಕೊಂಡ್ ತಿಂದರೆ ಹೆಂಗಿರುತ್ತೆ ಗೊತ್ತಾ? ಓಕೆ, ಇವಾಗ ಇವರೆಲ್ಲ ಬಂದವರಲ್ಲ, ಸೊ ಅದಕ್ಕೆ ಕಬಾಬ್ ಮಾಡ್ತಾ ಇದೀವಿ.
ಏನಪ್ಪ ಚಳಿಲಿ ಕಬಾಬ್ ಕಬಾಬ್.
ಇವ್ರು ಒಳ್ಳೆ ಕಬಾಬ್ನ ಇಷ್ಟಿಷ್ಟಪ್ಪ ಹೊರಸ್ತಾರಪ್ಪ, ಕಬಾಬ್ ಬೇಯಲ್ಲ ಮಟ್ಟಲ್ಲ. ಸೊ ಏನ್ ಗೊತ್ತಾ, ಏನಕ್ಕೆ ಹಿಂಗ್ ಕೂತಿರೋದು, ನಾನು ಕಬಾಬ್ ಮಾಡಿ ಎತ್ತಾಕ್ದಾಗ ಒಂದೊಂದು ಪೀಸ್ ಎತ್ಕೊಂಡು ತಿನ್ನೋದಕ್ಕೆ ಅಂತ. ನಾನು ಕೊಡಲ್ಲ, ಏನು ಕೂತವನೆ ಅಂತ ಗೊತ್ತಿಲ್ಲ.
ಅವ್ನು ಕಲ್ಸ್ಕೊಟ್ಟಿರೋದೇ ನಾನು.
ಅಲ್ಲ, ನೀನೇ ಕಲ್ಸ್ಕೊಟ್ಟಿರೋದು ಓಕೆ, ನೀನು ನಾನು ಕೊಡಲ್ಲ ಅಂತ ಗೊತ್ತಿದ್ರು ಕೂತಿದ್ಯಲ್ಲ, ನಿನ್ ಬಂಡ ಧೈರ್ಯಕ್ಕೆ ಮೆಚ್ಚಬೇಕಾದ್ದೆ.
ಗುರುಗಳಿಗೆ ತಿರುಮಂತ್ರ.
ಕೊಟ್ಟಿಲ್ಲ
ಏನ್ ಇಷ್ಟು ತಪ್ಪ ಹೊಸ ಪೀಸು
ಸೊ ಕಬಾಬ್ಗೆ ಏನೇನ್ ಹಾಕಿದ್ಯಾ?
ಈ ಕಡೆ ಒಂದು ಹಾಕು, ಇಲ್ಲೊಂದು ಹಾಕು.
ಅಷ್ಟೇ ಹಾಕೋದು.
ಮಗು ಹಿಂದೆ ಹೋಗಮ್ಮ. ಹಾ ಹೇಳಿ ಇವ್ರೆ, ಎಲ್ಲ ಹೇಗಿದ್ದೀರಾ?
ಹಾ, ಏನ್ ಕೂತಿದ್ದೆ? ಹಾ,
ಚೆನ್ನಾಗಿದ್ದೀರಾ? ಊಟ ಮಾಡಿದ್ರ? ನಮ್ದೆಲ್ಲ ರೆಡಿ ಆಗ್ತಾ ಇದೆ. ರೆಡಿ ಆದ ತಕ್ಷಣ ನಾವೆಲ್ಲ ಕೂತ್ಕೊಂಡು ಊಟ ಮಾಡ್ತೀವಿ. ಹುಷಾರಿಲ್ಲ ತುಂಬಾ.
ಹುಷಾರಿಲ್ಲ, ಹುಷಾರಿ ಇರಲ್ವಲ್ಲ, ಆ ತರ ಮಾತಾಡ್ತಿದ್ಯಾ ನೀನು?
ಅಲ್ಲ, ಹುಷಾರ್ ಇಲ್ದಿರೋನು ಕಬಾಬ್ ತಿನ್ಬೇಕಾ?
ಕಬಾಬ್ ತಿನ್ಬೇಕಾ? ಆಕ್ಚುಲಿ ತಿನ್ಲೇಬಾರ್ದು ಇದು. ಉಪ್ಪಿಟ್ಟು, ಇಡ್ಲಿ ಆ ತರ ತಿನ್ಬೇಕು.
ಜ್ವರ ಬಂದಿದ್ದಿನ ಇರಪ್ಪ ಒಂದ್ ನಿಮಿಷ. ಜ್ವರ ಬಂದು ನನ್ನ ಕೈಲಿ ಎದ್ದೊಳಕ್ಕೆ ಆಗ್ತಿಲ್ಲ, ಮಲಗ್ಬಿಟ್ಟಿದ್ದೆ. ಅವಾಗ ನಮ್ಮ ಮಿಸ್ಸಸ್ ಕಬಾಬ್ ಮಾಡೇ ಕೊಟ್ಟಿದ್ದು. ಕಬಾಬ್ ತಿಂದ ಮೇಲೆ ನನ್ಗೆ ಹುಷಾರಾಗಿದೆ.
ಏನ್ ಮಾಮ, ಏನೋ ಇಟ್ಕೊಂಡು ಹೋಗ್ತಾ ಇದೀಯಾ?
ನಾನು ಉಲ್ಟಾ ಕೇಸು.
ಹಾ, ಏನಪ್ಪಾ
ಏ ಮಗು ಹಿಂದೆ ಹೋಗ್ಬೇಕು.
ಕಬಾಬ್? ಇದು ಯಾವ ತರ ಕಬಾಬ್ ಇದು?
ಇದು
ಸ್ಟೈಲ್ ಕಬಾಬ್.
ಹಾ, ಹೇಳ್ಬಿಟ್ಟ.
ನಿಜ, ಇದು ಕಬಾಬ್ ಪೌಡ್ರು ನಮ್ದೇ.
ಕಲರ್ ಹಾಕಲ್ವಾ?
Colour no colour, colour ತಿನ್ಬಾರ್ದು.
colour ಇಲ್ಲ, ಅದಕ್ಕೆ ಆರೆಂಜ್ ಆರೆಂಜ್ ಹಾಕೊಂಡಿರೋದು. ಕಲರ್ ಹಾಕಲ್ಲ, ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ನ್ಯಾಚುರಲ್.
ಹಾ, ಏನಪ್ಪ ಅವ್ರು ಮಾಡ್ತಿರೋದು?
ಕಬಾ ಕಬಾ
ಹಾ, ಕಬಾಬ್ ನಿನ್ ಫೇವ್ರೇಟಾ?
ಚಿಕನ್.
ಅವನ ಫೇವ್ರೇಟ್ ಕಬಾಬ್ ಅಂದ್ರೆ ಫೇವ್ರೇಟ್ ಅವನಿಗೆ.
ನನಗಿಲ್ಲ ಅಂದ್ರೂ ಅವನು ಕಬಾಬ್ ಇರಲೇಬೇಕು, ಚಿಕನ್ ಕಬಾಬ್ ಬೇಕೇ ಬೇಕು ಅವನಿಗೆ.
ಸೊ ನೋಡಿದ್ರಲ್ಲ, ಎಲ್ಲರೂ ಪಾರ್ಕಲ್ಲಿ ಫುಲ್ಲು ಜೋಶಲ್ಲಿ.
ನನ್ನ ಮಗ ನನ್ನಂಗೆ, ನನ್ನ ಮಗ ನನ್ನಂಗೆ.
ಸುಸ್ತಾಗಿದ್ದಾರೆ.
ಸುಮ್ಮನೆ.
ನಾನಾ ಬಜ್ಜಿ ಎಲ್ಲ ಇದ್ವಿ.
ಹಾ ಹಾ,
ನನ್ನ ಆಡಿ ಅಪ್ಪ ಚವಿ ರಾಘು, ಆಮೇಲೆ ರಾಘು ಪಪ್ಪ, ಆಮೇಲೆ ರೇಣುಕಪ್ಪ ಎಳ್ಕೊಂಡು.
ಹೌದಾ?
ಓಕೆ, ಇನ್ನ ಕಬಾಬ್ ಎಲ್ಲ ಫುಲ್ ಫಿನಿಶ್ ಮಾಡಿ ಊಟ ಕೂತ್ಕೋತೀವಲ್ಲ, ಆಗ ತೋರಿಸ್ತೀವಿ.
ಅಪ್ಪ ಚೆವಿ ಕಸಪ್ಪ ಬಂದಿದ್ದಾನೆ.
ಓಕೆ, ಮುದ್ದೆ, ಚಿಕನ್ ಸಾಂಬಾರು, ಕಬಾಬು.
ಕುಡ್ಬೇಕಾ ನೀವು?
ಆಹಾ,
ಹಾಂ, ಕೊಟ್ಟೆ ಪ್ಲೇಟು.
ಕಬಾಬು, ಆಹಾ, ಎಲ್ಲ ಅದ್ಭುತ,
ಇರೋ ಸಾಂಬಾರು ಬೇಕಂತ. ಅದು ನವೀನಂದು
ಎಲ್ಲ ಅದ್ಭುತವಾಗಿದೆ.
ತಟ್ಟೆ.
ನೀವು ಟ್ರೈ ಮಾಡಿ ಮನೆಯಲ್ಲಿ ಚಿಕನ್ ಸಾರು ಮತ್ತು ಮುದ್ದೆ, ಕಬಾಬು ಒಳ್ಳೆ ಕಾಂಬಿನೇಷನ್. ಸೊ ಎಲ್ಲರೂ ಊಟ ಮಾಡ್ತಿದ್ದೀವಿ ನಾವು.
ನೋಡಿ
ನನ್ ಯಾಕೆ ತೋರಿಸ್ತೀಯ?
ಎಲ್ಲೈತಮ್ಮ?
ಐತೆ ನೋಡಮ್ಮ.
ನೋಡಿ.
ಆ ಮುದ್ದೆ ಯಪ್ಪ, ಅಲ್ಲಿ ನೋಡೋ, ಅಲ್ಲಿ
ಹ್ಮ್, ಆಯ್ತು.
ಅಯ್ಯಪ್ಪ
ನವೀನ,
ಹಾ,
ಅಯ್ಯಪ್ಪ.
ಅಲ್ಲಿ ನೋಡೋ, ಅವ್ನ ಮುದ್ದೆನ ಹೆಂಗ್ ಮಾಡ್ಕೊಂಡವನೆ,
ಏನ್ ಮಾಡಿದ್ದಾರೆ? ಮಸೊಪ್ಪು. ಅಯ್ಯೋ,
ಕೆಸರು ಮಾಡ್ಕೊಂಡವನಲ್ಲೋ.
ಏ ಇಲ್ಲ, ಇದಕ್ಕೆ ಏನು ಮಾಡ್ಬೇಕು ಗೊತ್ತಾ?
ಹ್ಮ್ ಹ್ಮ್
ಆಯ್ಲ್ ಹತ್ರ ಇದು ಮುದ್ದೆ ಇದಲ್ವ, ಸಾಂಬಾರ್ ಜೊತೆ ಹಿಂಗೆ ಕಲಸಿ ಪೀಸ್ ಇದಕ್ಕೆ ಹಾಕಿ.
ಸ್ವಲ್ಪ ನೋಡದೆ ಇರೋರು ಕಣ್ಮುಚ್ಕೊಳ್ಳಿ.
ಏ ಎಲ್ಲ ಯಾಕೆ ಇಷ್ಟಪಡ್ತಾರೆ ನೋಡು, ಈ ಥರ ತಿನ್ನಕ್ಕೆ ನನಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡ್ತಾರೆ.
ಅಯ್ಯೋ, ತೋರ್ಸಪ್ಪ ಬೇಗ ಏನು?
ನೋಡ, ಈರುಳ್ಳಿ ಒಂದು ಹಾಕಿ, ಆಮೇಲೆ ನೋಡು ಒಂಚೂರು ಕಬಾಬ್ ಒಂಚೂರು ಹಾಕಿ, ಇದಕ್ಕೆ ಇದು ತುಂಬಿ ಫಿಲ್ ಮಾಡಬೇಕು ಗಾರೆ.
ಛೀ.
ಆಮೇಲೆ ಇಲ್ಲಿ ಇಲ್ಲಡ ಈ ರೀತಿ ಮಾಡಿ ಆಮೇಲೆ
ಹ್ಮ್,
ಸೊ ಈರುಳ್ಳಿ ಬೇಕಿತ್ತಲ್ಲ ನಮಗೆ.
ತುಂಬ ಅದ್ಭುತ.
ಇದು ಯಾವ ತರ ಇದು ತಿನ್ನೋದು ಇದು?
ಅರ್ಜುನ ಅನ್ನ ಬೇಕೇನ?
ಇದು ಇವ್ರು ಕಂಪಾಲದವ್ರು ತಿನ್ನೋದು, ಕಂಪಾಲದವ್ರು ತಿನ್ನೋದು ಅದು.
ಇಲ್ಲಿ ನೋಡಿ.
ಹ್ಮ್, ಓಕೆ.
ನಮ್ಗೆ ಹಿಂಗೆ ತಿಂದ ಅಭ್ಯಾಸ ಅಪ್ಪ.
ಓಕೆ, ಇನ್ನ ಊಟ ಎಲ್ಲ ಮುಗಿಸಿ ಮತ್ತೆ ನೋಡೋಣ. ಇದು ಕಂಟಿನ್ಯೂ ಆಗುತ್ತೆ ವ್ಲಾಗು. ಸೊ ಇವತ್ತಾದರೆ ನೋಡ್ತೀವಿ ಅನ್ನೋ ವ್ಲಾಗು ಆದರೆ ಮಾಡ್ತೀವಿ, ಇಲ್ಲಾಂದರೆ ನಾಳೆ ಸಿಗ್ತೀವಿ ನಿಮ್ಗೆ.
The next morning.
Okay, ಇವಾಗ ನಮ್ಮಮ್ಮ
ಗುರುಜಿ ಬಾಯಿ.
ಶನಿವಾರದ ಸಂಜೆಯಲ್ಲಿ ಸೊ ಸ್ನ್ಯಾಕ್ಸ್ ಮಾಡಿದ್ದಾರೆ, ಸಜ್ಜಿಗೆ. ಸೊ ಹೆಂಗಿದೆ ಸಜ್ಜಿಗೆ?
ಕೈ ನಿಂತ್ಕೊಂಡೆ.
ಚೆನ್ನಾಗಿದ್ಯಾ?
ಹ್ಞೂ, ಸೇಮ್ ಒಳ್ಳೆ ದೇವಸ್ಥಾನದಲ್ಲಿ ಸಿಗುದು ಗೊತ್ತಾ ಪ್ರಸಾದ.
ಹ್ಞೂ.
ಹಂಗೆ.
ಓಕೆ, ನಮ್ಮ ಡ್ಯಾಡಿ ಪೂಜೆ ಮಾಡ್ತಿದ್ದಾರೆ.
ಶ್ರುತಿ,
ಇವನು ಸುಮ್ಮನೆ ಓಡಾಡ್ತಾವನೆ.
ನವೀನ, ನವೀನ.
ನೋಡೋಣ, ನಿದ್ದೆ ಬಂದಂಗೆ ಆಡಿ ಹೇಳ್ತ ಬೇಡ.
ಹ್ಞೂ.
ನಿದ್ದೆ ಬಂದಂಗೆ ಆಡ್ತಿರ್ ತೋರ್ಸು ಒಂದು.
ಹೆಂಗಿದ್ಯಾ? ಅಲ್ಲ ಅಪ್ಪಪ್ಪ, ಅದ್ರ ಮೇಲೆ ಮತ್ತೆ ಹೋಗಿ ತುಪ್ಪ ಹಾಕೊಂಬಂದಿದ್ಯಲ್ಲ ನೀನು. ಅದು ತಿನ್ನೋದು ಮತ್ತೆ ವಾಮಿಟ್ ಮಾಡೋದು.
ಅಷ್ಟೇ.
ಹೆಂಗಿದೆ?
ಎಸ್.
ಟೇಸ್ಟ್ ನೋಡಿಲ್ಲ ಪಾಪ.
ಹೆಂಗಿದೆ? ಹೆಂಗಿದೆ ನವೀನ?
ನಾನು ಇವಾಗ ತಾನೇ ಊಟ ಮಾಡಿದ್ದೀನಿ.
ಸೂಪರ್ ಆಗಿದೆ, ಫೇವ್ರೇಟ್.
ಮತ್ತು ನೀನು ತುಪ್ಪ ಹಾಕೊಂಬಂದು ಹೋಗಿ.
ಇಲ್ಲ.
ಯಪ್ಪ ದೇವ್ರೆ. ಓಕೆ, ಈಗ ನನಗೆ ಮಿಕ್ಕೈತೆ ನಮ್ಮ, ನನಗೇನೋ ಇಟ್ಟಿದ್ದೀರಾ ಹೆಂಗೆ?
ಅಲ್ಲ,
ಅಷ್ಟೇ ಅಲ್ಲ, ತಿಂತೀನಿ ಅಂದಿದ್ ನೀನು.
ಅಷ್ಟೇ ತಾನೆ?
ನೀನ್ ತಿನ್ನಲ್ಲ ಅಂದಲ್ಲ, ಜಾಸ್ತಿ ತಗೊಳ್ಳೋ.
ಇಲ್ಲ ಐತೆ ತಾಳ.
ಇಲ್ಲ ಐತೆ, ನನ್ಗೆ ಜಾಸ್ತಿ ಬೇಡ.
ಅಕ್ಕ ಹಿಂದೆನೆ ಉರಿಸ್ತಾವನೆ ವೇಣು. ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlog.
heavy Vlogs.
ಹೂವ ರೋಜಾ ಹೂವ
ಏ ಇರೋ.
ಏನ್ ಫುಲ್ ಇವತ್ತು ಡ್ಯಾನ್ಸ್ ಡ್ಯಾನ್ಸ್.
ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಗುರುಜಿ, ಹೂವ
ಓ ಇಂದ್ರ ಇಂದ್ರ ಟನ್ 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 ರಾ ಹೂವಿಗೆ
ಹೂವಿಗೆ ಹೂವೇ ಸಿಂಗಾರ, ಪ್ರೀತಿಗೆ ಹೆಣ್ಣು ತಾರಸಿ.
ಏನಪ್ಪ ಫುಲ್ ಡ್ಯಾನ್ಸು.
ಮುತ್ಕೊಳಮ್ಮ. ಏ ಅಮ್ಮ ಇರಮ್ಮ, ಏ ಇರಮ್ಮ, ಸರಿ ನನ್ನ ಮೇಲೆ ಆಣೆ ಹೋದ್ರೆ
ಸುಮ್ಮನೆ ಇರೋ, ಅಸಹ್ಯವಾಗಿ ಆಡ್ಬೇಡ.
ಇನ್ನೊಂದು ಅಡೆ ಮುತ್ಕೊಡುತ್ತಂತ ನಾಳೆ.
ಏ
ಏ ಅಮ್ಮ ಬಿಡಿ, ಏ ಸುಮ್ಮನೆ ಇರಮ್ಮ, ಏ ಇರಮ್ಮ.
ಸುಮ್ಮನೆ ಇರೋ, ಅಸಹ್ಯವಾಗಿ.
ಅಯ್ಯೋ ಮಾವರು, ಅಯ್ಯೋ ಮಾವರು, ಮಾವರು, ಮಾವರು.
ಹಾಂ ಕೊಡ್ತೇನೆ. ಏ ಬೇಗ ಅಡೆ ಬಂದು.
ಹಾ, ಇಲ್ಲಿ ಬಂದ್ರೆ ಬೇಡ
ಮೈದಾ ಕೊಡು.
ಮೈದಾ ಗೊತ್ತಿಲ್ಲ ಕಣ, ಅಲ್ಲಿ ನೋಡಲ್ಲಿ.
ಬೇಡ.
ಮಾಡ್ತೀವಿ ಅದಕ್ಕೆ.
ಏನಪ್ಪ ಫುಲ್ ಸೀರಿಯಸ್ ಆಗಿ ದುರ್ಗುಟ್ಕೊಂಡು ನೋಡ್ತಾ ಇದೀಯ?
ಜೊತೆಗೆ ಒಂದು ಬಾಕ್ಸ್
ಕಬಾಬ್ ಪೌಡ್ರು, ಕಬಾಬ್ ಮಾಡೋಕ್ಕೆ ಕಬಾಬ್ ಪೌಡ್ರ್ ಇಲ್ಲ, ಹೋಗಿ
ಅವಾಗ ನೋಡ್ತಾ ಇರ್ಲಿಲ್ಲ.
ಸೈಡ್ ಬಿಡಿ, ಸೈಡ್ ಬಿಡಿ, ಸೈಡ್ ಬಿಡಿ.
ಅಲ್ಲಿ ಹೋಗಿ ತರಬೇಕು.
ಹೋಗಿ ತಗೊಂಬರೋ ಕಬಾಬ್
ಏನು ಮಾಡೋದು?
ಏನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀರಾ?
ಕಬಾಬ್ ಅಂತೆ.
ಆ ಬಾಕ್ಸ್ ತಗೊಂಡು.
ಏನಪ್ಪ ಇದು, ಗ್ರೀನ್ ಟೀ ಕುಡಿತಾ ಇದೀಯಾ?
ಇನ್ನೂ ಚಿಕನ್ ಇತ್ತಲ್ಲ ಯಾವ ಬಾಕ್ಸ್?
ಗ್ರೀನ್ ಟೀ ಅಲ್ಲ ಕಣ ಇದು,
ಹಾ,
ಆ ಬಾಕ್ಸ್ ಐತೆ ನೋಡಲ್ಲ,
ನುಗ್ಗೆ ಸೊಪ್ಪನ್ನ
ಫ್ರಿಡ್ಜಲ್ಲಿ.
ಅದ್ರಲ್ಲಿ ಇದ್ರೆ ಐತೆ, ನಂಗೆ ಗೊತ್ತಿಲ್ಲ.
ಬರೀ ಅಷ್ಟು ಚಿಕನ್ ಏನಕ್ಕೆ ಮಾಡ್ತಿದ್ದೀರಾ
ಓಹೋ, ಎಲ್ಲ ನ್ಯಾಚುರಲ್ ನ್ಯಾಚುರಲ್.
ನಾನು ಇವಾಗ ನೋಡಿದ್ದು ಇಲ್ಲ.
ನ್ಯಾಚುರಲ್ ಅಮ್ಮ, ಫುಲ್ ನ್ಯಾಚುರಲ್ ನುಗ್ಗೆ
ನಿಮಗೆ
ಅವ
ಸೊಪ್ಪು.
ಹಾಂ
ಇವಾಗ ಜಸ್ಟ್ ನೋಡಿದ್ರೆ ಇಲ್ಲ.
ಏನೇ ನ್ಯೂಸ್ ಅದ್ರ ಕುಡಿದ್ರೆ
ಇಲ್ವಾ?
ಒಟ್ಟಿಗೆ ಗೊತ್ತಾಗಲ್ಲ ನಮಗೆ.
ಅದು ಆಕ್ಚುಲಿ ಎರಡು ಇಂಜೆಕ್ಷನ್ ಪವರ್ ಅಂತೆ ಅದು
ಕೋಲ್ಡ್ಗೆ ತುಂಬಾ ಒಳ್ಳೇದು,
ಅದು ನಿಜಾನೇ ನೋಡು.
ಆಕ್ಚುಲಿ.
ಕೋಲ್ಡ್ಗೆ ತುಂಬಾ ಒಳ್ಳೇದು, ಹೀಟ್.
ಅದಕ್ಕೆ ಗೊತ್ತಾಗಲ್ಲ.
ಗುರುಜಿ?
ಹಣೆಗೆ ಕಾಯಿ ನೆಂಟ್ಸ್ಕೊಂಡವ್ರು ನೋಡಿದ್ದೀರಾ? ಈ ಮೊಟ್ಟೆ ಇಟ್ಕೊಳ್ಳೋರು ನೋಡಿದ್ದೀರಾ ಯಾರಾದ್ರು?
ಹೊಡ್ಕೊಂಡು ಕುಡಿತೀನಿ ಈಗ.
ಅಯ್ಯೋ ಏಯ್ ಗುರುಜಿ, ಚಿಕ್ಕ ಹುಡುಗರೆಲ್ಲ ಕುಡಿತಿದ್ವಿ.
ಯಪ್ಪ ಅವಾಗ ಹೆಂಗ್ ಕುಡಿತಿದ್ವ
ಇವರೇ ಕಲ್ಸಿದ್ದು, ಇವರೇ ನಮ್ಮ ಮಾಮನ ಕಲ್ಸಿದ್ದು. ಮೊಟ್ಟೆ ಹೊಡೆದು ಹಂಗೆ ಹಸಿ ಹಸಿ ಹಸಿದೆ.
ನೀನು ಕುಡಿತೀಯ?
ಗುರುಜಿ, ಅವಾಗ ಹೆಂಗ್ ಕುಡಿತಿದ್ವ ಗುರುಜಿ?
ಅಯ್ಯೋ
ಈಗಂತ ಆಗುತ್ತೆ ಕುಡಿಯೋಕಂಗಿಯಲ್ಲ.
ಹೌದು.
ಮತ್ತೆ ಚಿಕ್ಕ ಹುಡುಗರಲ್ಲಿ
ಏ ಇಲ್ಲ ಕಣ,
ಗೋಧಿ ಹಿಟ್ಟು ಹಾಕಲೇ, ಹೇಳ ಮಾತು ಕೇಳ.
ಯಾರಾನ ಕಬಾಬಿಗೆ ಗೋಧಿ ಹಿಟ್ಟು ಹಾಕ್ತಾರ?
ಏನ್ ನಾನ್ಸೆನ್ಸ್ ತರ ಆಡ್ಬೇಡ, ನೀಟಾಗಿ ತಗೋ ಸುಮ್ಮನೆ.
ಹಾ ನೋಡಿ,
ಗೋಧಿ ಹಿಟ್ಟೆಲ್ಲ ಹಾಕಲ್ಲ.
ಏಯ್ ಗೋಧಿ ಹಿಟ್ಟು ಹಾಕಣ.
ಹಾಂ,
ಬಸ್ಸಾರಿಗೆ ಕಥ ಕೋತ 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 ಕುದೀತಾ ಇದೆ.
ನೀನು ಊಟದಾಗಿಂದ ನೋಡಿದ್ಯಾ? ನೀನ್ ಮಾಡಿದ್ಯಾ ಏನಾರ?
ಹೇಳು, ಏನಪ್ಪ ಇವತ್ತು ಡಿನ್ನರು?
ನಾರ್ಮಲ್ ಬಸ್ಸಾರು
ನಾರ್ಮಲ್ ಬಸ್ಸಾರು, ಅದಕ್ಕೊಂದು ಹೆಸರು. ಓಕೆ, ನಾರ್ಮಲ್ ಬಸ್ಸಾರು. ಆಮೇಲೆ
ಮತ್ತೆ ಕಬಾಬ್ ಮಾಡ್ಬೇಕಂತೆ. ಇನ್ನು ಕಬಾಬ್ ಆಗುತ್ತೆ ಇಲ್ವಾ ಡೌಟ್.
ಅಬ್ಬಾ, ನಾರ್ಮಲ್ ಕಬಾಬು, ರೆಡ್ ಕಬಾಬ, ಖಾಲಿ ಕಬಾಬ್.
ಬೇಳೆ ಇದ್ರಲ್ಲಿ ಐತೆ, ಹಾಕಿಲ್ಲ ಇನ್ನು.
ಇನ್ನ ದಿನಸಿ ಐಟಮ್ಗಳೆಲ್ಲ ತರಬೇಕು.
ಎಲ್ಲ ತರಬೇಕು, ಏನು ತಂದಿಲ್ಲ ಇಲ್ಲಿ.
ಇವತ್ತೇನು ಡಿನ್ನರ್ ಅಂತ ಹೇಳ್ಬಿಡು ಹೋಗ್ಲಿ.
ಏನಿಲ್ಲ, ಅದೇ ಚಿಕನಲ್ಲಿ ಏನಾದ್ರು ಒಂದು ವೆರೈಟಿ ಐಟಮ್ಸ್ ಮಾಡಬೇಕು, ಮತ್ತು ಬಸ್ಸಾರು ಅಷ್ಟೆ, ಮತ್ತು ಮುದ್ದೆ ಅನ್ನ.
ಮುದ್ದೆ ಅನ್ನ, ನುಗ್ಗೆ ಸೊಪ್ಪಿನ ಬಸ್ಸಾರು, ಚಿಕನ್.
ಚಂದವೋ ನಿನ್ನಂದ ಚಂದವೋ.
ಏನಪ್ಪ ಎಲ್ಲ ಲೈನಾಗಿ ಕೂತಿದ್ದೀರಾ?
ಈಗ ಏನ್ ಗೊತ್ತಾ, ನಿನ್ನೆ
ನಿನ್ನೆ ಇರೋ ನೀನ್ ಹೇಳ್ಬೇಡ, ನಿನ್ನೆ ಒಂದು ಕಬಾಬ್ ಮಾಡಿದ್ವಿ. ಸೊ ಇವತ್ತೊಂದು ಕಬಾಬ್ ಮಾಡ್ತಾ ಇದ್ದೀವಿ. ವೆಜಿಟೇಬಲಲ್ಲಿ ವೆಜಿಟೇಬಲ್ನ ರುಬ್ಬಿಟ್ಟು ಚಿಕನ್ ಹಾಕಿ ಮಾಡಿರೋಂಥ ಇದು ಬೀಟ್ರೂಟ್ ಅಲ್ಲ ತೋರಿಸು.
ವೆಜಿಟೇಬಲ್ ಅಂದ್ರೆ ಇದು ಕಣ, ಬೀಟ್ರೋಟ್ದು ರಸಮ್.
ಬೀಟ್ರೂಟ್ ರಸನ ಹಾಕಿ ಇಟ್ಟು ಇಪ್ಪೆ ಮಾಡಿ
ಇದು ನಾವೇ ಮಾಡಿರೋಂಥ ಕಬಾಬ್ ಪೌಡರ್.
ಮಸಾಲೆ ಮಾಡ್ತಾ ಇದ್ದೀವಿ.
ಸೊ ಇದು ನಾವೇ ಮಾಡಿರೋಂಥ ಕಬಾಬ್ ಪೌಡರ್.
ಈ ರೆಸಿಪಿ ಯಾರಿಗೆಲ್ಲ ಬೇಕು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ರೆಸಿಪಿ ಬೇಕು ಅಂದರೆ ನಾವು ನಿಮಗೆ ತೋರಿಸ್ತೀವಿ.
ಸೊ ಮತ್ತೆ ಮೊನ್ನೆ ಅರ್ಜುನ್ ಚಿಕನ್ ಮಾಡಿದ್ನಲ್ಲ, ಸೊ ಯಾರಾದ್ರೂ ಟ್ರೈ ಮಾಡಿದ್ರ?
ಓಕೆನಾ? ಟ್ರೈ ಮಾಡಿದ್ರ ರೆಸಿಪಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನವೀನಂಗೆ ನನಗಂತೂ ಸಕ್ಕತ್ ಇಷ್ಟ ಆಗುತ್ತೆ, ವೇಣುಗೆ ಏನಂತೆ ಗುರುಜಿ?
ಏಯ್ ಸಖತ್ತಾಗಿತ್ತು.
ಸೊ ಯಾರೆಲ್ಲ ಟ್ರೈ ಮಾಡಿದ್ರೆ ಅದನ್ನ ತಿಳಿಸಿ. ಸೊ ಈ ನೆಕ್ಸ್ಟ್ ರೆಸಿಪಿ ಬರೋರ್ಗು ವೆಯ್ಟ್ ಮಾಡಿ, ನಾನಲ್ಲ ಅಮ್ಮ ಮಾಡೋದು ನೆಕ್ಸ್ಟ್.
ಬೀಟ್ರೋಟ್ ಕಬಾಬ್
ಲೆಕ್ಕ ಹಾಕೋದು
ತಿಂತಾ ಇರೋದು ಅಷ್ಟೇ.
ಈಗ
ಹೆಂಗೆ
ಬೇಡ, ಒನ್ಸ್ ಫಾರ್
ಎಷ್ಟು ದಪ್ಪ ಇದೆ ಕಬಾಬ್.
ವೇಣು ಮಾಡಿದ್ದು ಯಾರ ಆಕ್ಷನ್ ಅಂತ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ.
ಬೇಡ.
ಅದನ್ನು
ಹೌದು
ಬೀಟ್ರೋಟ್ ಕಬಾಬ್
ಇನ್ನೊಂದು ಹೊಸದಾಗಿ ಇದಾಗುತ್ತೆ ಈಗ ಬೀಟ್ರೂಟ್ ಕಬಾಬ್.
ಹೆಂಗೆ? ಏನಿಲ್ಲ, ಹೊಸ ಹೊಸ ರೆಡಿ ಮಾಡ್ತಾ ಇರ್ಬೇಕು, ತಿಂತಾ ಇರ್ಬೇಕು, ಒಗ್ಗರಣೆ ಹಾಕೊಂಡು ತಿಂತಾ ಇರ್ಬೇಕು.
ವರ್ಷ ಏನ್ ನೋಡ್ತಾ ಇದೀಯಾ?
ಬೀಟ್ರೋಟ್
ಇವ್ರು ಕುಡಿತಾವ್ರೆ ಕುಡಿತಾವ್ರೆ ಕುಡಿತಾವ್ರೆ. ಈ ಮೂಲೆ ವ್ಯಾಧಿ ಆಯುರ್ವೇದಿಕ್ ಅವ್ರಿಗೆ ಏನೋ ಕಾಯಿಲೆ ಬಂದ್ರೆ ಕುಡಿತಾರೆ ಗೊತ್ತಾ, ಲೋಟದಲ್ಲಿ ಹಂಗ್ ಕುಡಿತಾನೇ ಇದಾರೆ.
ಏನಪ್ಪ ಎಲ್ಲ ಟ್ಯಾಬ್ಲೆಟ್ ಗೀಬ್ಲೆಟ್ drops ಎಲ್ಲ ಸಂತೆ ಮಾಡ್ಕೊಂಡಿದ್ಯ.
I drops, I ಇನ್ಫೆಕ್ಷನ್ ಆಗ್ತಿರ್ತಲ್ಲ ನನಗೆ,
ಹ್ಞೂ
ಅದಕ್ಕೆ.
ಯಾಕೆ ಉಸ್ ಉಸ್
ಏನಕ್ಕೆ I infection ಆಗುತ್ತೆ ಅಂದರೆ ನನಗೆ ಅದೇನೋ ಗೊತ್ತಿಲ್ಲ, I infection start ಆಗೋದು ನನಗೆ ಕೋಲ್ಡ್ ಆಗೋಕ್ಕೂ ಮುನ್ಸೂಚನೆ ಅದು.
ನಾನು ಪಕ್ಕ ಮಲ್ಕತಿ, ಹೈ ವೋಲ್ಟೇಜ್ ಪವರ್ ಪಕ್ಕ ಮಲ್ಕತಿಯಲ್ಲ.
ಪವರ್ ಸ್ಟಾರ್
ಈಗಲಾಗಲೇ ಸ್ವರ್ಗಂಗಾಗಿದ್ಯಲ್ಲೋ. ಅಯ್ಯೋ, ನೀನು ಹೈ ವೋಲ್ಟೇಜ್ ಪವರಾ?
ಹೈ ವೋಲ್ಟೇಜ್ ಪವರ್ ಅಂತೆ.
ಟುಸ್ ಪಟಾಕಿ ಪವರು.
ನನಗೆ ಕೋಲ್ಡ್ ಆಗಿದೆ.
ಲೈ ಮೈಕೆಲ್ಲ
ಕೆಳಗೂ ಉಂಟು, ಕೆಳಗಡೆ.
ನೋಡಿ, ಮೈಕಿಗೆ ಅಂತ ತಗೊಂಡಿರೋದಿದು ಒಂದ್ಸತಿಗೂ ಯೂಸೇ ಮಾಡಲಿಲ್ಲ ಇದನ್ನ.
ಸರಿ, ಮೂಗ್ ಹಾಕೋದು.
ಸರಿ, ಇಲ್ಲ ನೋಡಿ ಬಂಗಾರಿ, ಆಟ ಆಡೋದಲ್ಲ ಬಂಗಾರಿ ಇದು.
ಬೇಕೀಗ ಅವನಿಗದು.
ಈಗ ಇದು ಬೇಕಿದೆ ಈಗ.
ಬೇಡ ಬಾ ಮಗನೇ, ಬರ್ಬಲ್ಲಿ ಬರ್.
ಎಲ್ಲ ಮೂಸ್ ನೋಡು ತಂಗೆ. ಹೋಗ್ ಬಂಗಾರಿ, ಯಾ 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 ಅನ್ಕೊಂಡು ಹೋಗ್ರಿ.
ಯಾಯ ಯಾಯ ಏಯ್ ಬಾರ ಬಡ್ಡಿ ಮಗನೇ,
ಇಲ್ಲೈತ. ಏಯ್ ತಿನ್ನಕ್ ಬರ್ತಾವ್ರೆ ಕಚ್ಚಕ್ಕೆ ಆಟ ಆಡಕ್ಕೆ. ಅದು ಏನಾಗ್ಬಿಟ್ಟೈತೆ ಗೊತ್ತಾ, ಪಾಪ ಒಂದು ಆಟ ಸಾಮಾನು ಎಲ್ಲ ಕಳ್ದೋಗ್ಬಿಟ್ಟೈತೆ.
ಬಡ್ಡಿ ಬಡ್ಡಿ ಮಗನೇ.
ಒಂದು 8,000 ರೂಪಾಯಿಗೆ ಆಟ ಸಾಮಾನುಗಳು ತಂದಿದ್ವಿ ಆ ಮನೇಲಿದ್ದಾಗ, ಎಲ್ಲ ಕಳ್ದೋಗ್ಬಿಟ್ಟೈತೆ ಮನೆ ಕಳ್ದ.
ಕಳ್ಳೋಗೈತೆ ಅಂದರೆ ಅಲ್ಲೇ ಬಿಟ್ಟು ಬಂದೈತೆ ಎಲ್ಲ.
ನೀನು ಆಟ ಸಾಮಾನು ತರಬೇಕಿತ್ತು.
ಎತ್ಕೊ ಬರ್ಬೇಕಿತ್ತಾನೆ, ಬಾಯಿ ಕಚ್ಕೊಂಡೆಲ್ಲ.
ಸರ್ ಇದನ್ನಿಲ್ಲ ಇಡ್ಲಾ?
ಯಾಯ
ಏಯ್ ಇಲ್ಲ ಇಟ್ಟಿರ್ಲ ಏನು ಅಲ್ಲಿ ಇಡ್ಲಾ?
ಇಲ್ಲೇ ಇಟ್ಟಿರು.
ಏನು ಗೊತ್ತಾ, ನಮ್ಮ ಮನೆ ಹೆಂಗೆ ನಮಗೆ ತಲೆ ಕೆಟ್ಟೋಗ್ಬಿಟ್ಟೈತೆ ಅಂದರೆ, ಒಂದು ತಿಂಗಳು
ಬಾಡಿಗೆ ಮನೆಗೆ ಹೋಗ್ಬಿಟ್ಟು
ಹೋಗ್ಬಿಟ್ಟು ಇದ್ಬಿಟ್ಟು ಕ್ಲೀನಾಗಿ ಒಂದು ತಿಂಗಳು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬರೋಣ.
ಎಲ್ಲ ನೀಟಾಗಿ ರೆಡಿ ಮಾಡಿಸ್ಕೊಂಬರೋಣ.
ಯಾಕೆಂದರೆ ಈಗ ನೀವು ನೋಡ್ತಿರ್ಬೋದು ಕೆಲಸ ನಡೀತೈತೆ, ನನಗೆ ಆ ಡಸ್ಟ್ ಅಲರ್ಜಿ ಅದು ಇದರಿಂದ ತುಂಬ ಧೂಳಾಗ್ತೈತೆ. ಮೊನ್ನೆ ನೋಡಿ ಟೇಬಲ್ ಮಾಡಿದ್ದು, ಟೇಬಲ್ ಮಾಡ್ಬೇಕಾದ್ರೆ ಆ ಧೂಳೆಲ್ಲ ನಾವೇ ಕಟ್ ಮಾಡಿದ್ದಲ್ಲ. ಸೊ ಫುಲ್ಲು ಏನಂತಾರೆ ಡಸ್ಟ್ ಅಲರ್ಜಿ ಥರ ಆಗ್ಬಿಟ್ಟು ಫುಲ್ಲು ಕೋಲ್ಡು ಕಫ ಆಗ್ಬಿಟ್ಟಿದೆ ಜಾಸ್ತಿ ನನಗೆ. ಅಂಥ ಪರಿಸ್ಥಿತಿ, ಅಷ್ಟು ತಲೆ ಕೆಟ್ಟೋಗ್ಬಿಟ್ಟೈತೆ.
ಏನಾದರೂ ಒಂದು ಆಗ್ತಾಯಿತ್ತು ಬಾ ಕಡೆ. ಅನ್ನ ನಿಂದು ಅಲ್ಲ.
ನೀನು ಯಾಕೆ ಗುರುಜಿ ಹಂಗಿದ್ಯಾ? ಅಲ್ಲ ಅದೇಶ ಕೊಡಿ.
ನರಸಿಂಹ ನರಸಿಂಹರಾಜು
ನರಸಿಂಹರಾಜ ಬಳ್ಳಾಪುರ,
ಕೊಡ್ಗುರುಜಿ ಮಾಣ ಬೇಗ
ಶಿರಾಪುರ.
ಶಿರಾಪುರಕ್ಕೆ ಹೋಗಿಲ್ಲ ನಣ ಉಂಡೇನಕ.
ಈ ವ್ಲಾಗ್ನ ಇಲ್ಲಿಗೆ ನಾವು ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಅಲ್ಲ, ಒಂದು ಎನರ್ಜಿ ಇರಬೇಕು.
ನಾನು ಅದನ್ನು ಹೇಳಿದ್ದು.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗ್
ಅದನ್ನ ಇವನ್ ಕೈಲೇ ಹೇಳ್ಸಿರು ಒಂದು ನಿಮಿಷ.
ಓಕೆ, ಈ ಬ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಹಾಂ, ಆಯ್ತು ಬಿಡು, ಎಗರ್ಸು ತುಟಿನ.
ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.
ವೇಣು ಇದರಲ್ಲಿ ಕೆರ್ಕತ್ತಿರ್ತಾನೆ ಬೆನ್ನು. ಸೊ ನೀವೆಲ್ಲ ಆರಾಮಾಗಿ ಮಲ್ಕೊಳ್ಳಿ. Bye bye, take care, love you all.